ಇದು 85, ಇಷ್ಟು ದೊಡ್ಡದು 85 ಅಂತ ನೋಡಿ.
40 5 ಇದು.
140 rupees, 195. Okay, 350. ಸಖತ್ತಾಗಿದೆ ನೋಡಿ. 175 rupees. Okay, photo frame 75 ಇಂದ ಸ್ಟಾರ್ಟ್ ಆಗುತ್ತೆ. 50 rupees only. 125 ಸಖತ್ತಾಗಿದೆ. 145, 125 only.
ಎಸ್,
410 rupees, 450 rupees, 350 rupees. Okay, bubble ಇರೋದು 150 ರುಪೀಸಿಂದ ಸಿಗುತ್ತೆ.
ಇದು 150 ರುಪೀಸ್.
ಎಷ್ಟು ಚೆನ್ನಾಗಿದೆ ನೋಡಿ. 500 ರೂಪಾಯಿ ಅಂತೆ. ಫುಲ್ಲು ದೊಡ್ಡದು. ಸ್ಮಾಲ್ ಕಪ್ಪು ಬರೀ 8 ರೂಪಾಯಿ ಅಂತೆ ನೋಡಿ. 220 rupees. Hello, hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆದಂತಹ ರಿಟರ್ನ್ ಗಿಫ್ಟ್ಸು, ಫೋಟೋ ಫ್ರೇಮ್ಸು, ಕ್ರೋಕರಿ ಐಟಮ್ಸ್ಗಳನ್ನ ನೋಡೋಣ. ಇದು ಅವಿನ್ಯೂ ರೋಡು. ಅವಿನ್ಯೂ ರೋಡಲ್ಲಿ ನಿಮಗೆ ಭೂತ್ರಾ ಬುಕ್ ಸ್ಟೋರ್ ಅಂತ ಸಿಗುತ್ತೆ. ಅದರ ಪಕ್ಕದಲ್ಲಿ ಇದೊಂದು ಸ್ಟ್ರೀಟ್ ರೋಡ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಬಲಕ್ಕೆ ಟರ್ನ್ ಆಗಿ ಮತ್ತೆ ಮುಂದೆ ನಿಮಗೆ ಲೆಫ್ಟ್ ಒಂದು ರೋಡ್ ಬರುತ್ತೆ. ಇದು kumbarpet ರೋಡ್ ಆಗಿರುತ್ತೆ. ಇದೇ kumbarpet ರೋಡಲ್ಲಿ ನೀವು ಸ್ಟ್ರೈಟು ಮುಂದೆ ಹೋಗಬೇಕು. ಮುಂದೆ ಹೋದರೆ ಭಾರತ್ ಫ್ಯಾನ್ಸಿ ಸ್ಟೋರ್ ಅನ್ನೋದೊಂದು ಬ್ಲೂ ಕಲರ್ ಬೋರ್ಡ್ ಕಾಣಿಸುತ್ತೆ ಫ್ರೆಂಡ್ಸ್. ಸೊ ಬೋರ್ಡ್ ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಈ ಬಿಲ್ಡಿಂಗ್ ನ LAKSHMI COMMERCIAL COMPLEX ಅಂತ ಕೂಡ ಕರೀತಾರೆ. ಈ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಬೇಸ್ಮೆಂಟ್ ಅಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. RAM marketing ಅಂತ ಬೋರ್ಡ್ ಕೂಡ ಹಾಕಿರ್ತಾರೆ ನೋಡಿ. ಸ್ಟೆಪ್ಸ್ ಇಳಿದು ನಾವು ಮುಂದೆ ಹೋಗಬೇಕು. ಅಲ್ಲೇ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ತುಂಬಾನೇ ಹೋಲ್ಸೇಲ್ ಪ್ರೈಸಲ್ಲಿ ಐಟಮ್ಸ್ಗಳು ಸಿಗುತ್ತೆ ಫ್ರೆಂಡ್ಸ್. ವೈನ್ ಗ್ಲಾಸು, ಫೋಟೋ ಫ್ರೇಮ್ಸ್ಗಳು, clock's ಗಳು, ಆರ್ಟಿಫಿಷಿಯಲ್ ಫ್ಲವರ್ಸು ಮತ್ತು ಗ್ಲಾಸ್ ಐಟಮ್ಸ್ಗಳು, ಕ್ರೋಕರಿ ಐಟಮ್ಸ್ಗಳು ಎಲ್ಲ ಬರೀ 40 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಗೆ.
ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಬನ್ನಿ, ವೆರೈಟೀಸ್ ನೋಡ್ಕೊಂಬರೋಣ. ಹಲೋ ಸರ್, ಶಾಪ್ ಎಲ್ಲಿ ಬರುತ್ತೆ?
ಹಾಂ, ಹೇಳಿ ಸರ್.
ಅಡ್ರೆಸ್ ಹೇಳಿ ಸರ್.
Kumbarpet Lakshmi complex, Ram marketing.
Kumbarpet. Shop name ಬಂದು Ram marketing. ಏನು ವೆರೈಟಿ ಸಿಗುತ್ತೆ ಸರ್?
ಎಲ್ಲ ವೆರೈಟಿ ಸಿಗುತ್ತೆ. ಕ್ರಾಕರಿ, ಗಿಫ್ಟು, ಹಾಂ, ಎಲ್ಲ ಸಿಗುತ್ತೆ.
ಕ್ರೋಕರಿ, ರಿಟರ್ನ್ ಗಿಫ್ಟ್ ಐಟಮ್ಸ್ಗಳು ಮತ್ತು ವಾಲ್ ಹ್ಯಾಂಗಿಂಗು, ಫ್ರೇಮ್ಸ್ಗಳೆಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಏನು ಸಿಗ್ಬೋದು ಸರ್?
ಅದು 85 rupees starting.
85 rupees. Starting Low price ಅಂತಂದರೆ ಸ್ಮಾಲ್ ಪ್ರೈಸ್ ಏನು ಸರ್?
40 rupees, 40 rupees, 40 rupees.
40 ರುಪೀಸಿಂದನೂ ಸಿಗುತ್ತೆ ನಿಮ್ಮ ಹತ್ರ. ಇದೆಷ್ಟು? ಇದೇನಾ? ನೋಡಿ, ಈ ಥರದ್ದೆಲ್ಲ 40 ರುಪೀಸು. ಸರ್, ಇದು ಹೋಲ್ಸೇಲ ರಿಟೇಲ sir?
Wholesale, wholesale
Only wholesale, single piece ಸಿಗೋದಿಲ್ಲ. ಕೊರಿಯರ್ ಆಪ್ಷನ್ ಇದೆಯಾ?
ಐತೆ
ಓಕೆ, ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಸೊ ಕೊರಿಯರ್ ಆಪ್ಷನ್ಗೆ ಎಷ್ಟು ಬಿಲ್ ಮಾಡಬೇಕು ಸರ್?
ನೋಡಿ.
ಎಷ್ಟು ಬಿಲ್ ಮಾಡಬೇಕು ಕೊರಿಯರ್ ಆಪ್ಷನ್ಗೆ?
ಅಷ್ಟು ಇದ್ರೆ ಅಷ್ಟು ಮಾಡ್ಬೋದು ಬೇಕಾದ್ರೆ.
ಎಷ್ಟು ಬೇಕಾದರೂ ಮಾಡ್ತೀರಾ? ಓಕೆ ಸರ್, ಇವಾಗ ಸಿಂಗಲ್ ಪೀಸು ಒಂದು ಇದೊಂದು ಬಂಡಲ್ ಕಳಿಸಿ ಅಂದರೆ ಕೊರಿಯರ್ ಆಪ್ಷನ್ ಇದೆಯಾ? ಮಾಡ್ತೀರಾ?
ಮಾಡಿ.
ಓಕೆ, ನೋಡಿ, ಈ ಥರ ಸಿಂಗಲ್ ಒಂದು ಬಾಕ್ಸ್ ಬೇಕು ಅಂದ್ರೂ ನಿಮಗೆ ಕೊರಿಯರ್ ಆಪ್ಷನ್ ಇದೆ. ಸೊ ಕೊರಿಯರ್ ಮಾಡ್ತಾರೆ. ಸ್ಟಾರ್ಟಿಂಗ್ 40 ರೂಪಾಯಿಂದನೂ ಐಟಮ್ ಸಿಗುತ್ತೆ. ಇದೆಲ್ಲ ಏನು ಪ್ರೈಸು ಸರ್?
ಅದು 50 ರುಪೀಸ್
50 rupees. Okay, ಬರೀ 50 ರೂಪಾಯಿ ಅಂತ ಫ್ರೆಂಡ್ಸ್. ಹೊರಗಡೆ ಎಲ್ಲ ಇದೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಬಿಸ್ನೆಸ್ ಪರ್ಪೋಸಿಗೆ ಯಾರಿಗೆಲ್ಲ ಐಟಮ್ಸ್ ಬೇಕು ಈ ಥರ ಒಂದ್ಸಲ ಇರೋ ಶಾಪ್ಗೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ.
ನೋಡಿ. ಇದು 60 ರೂಪಾಯಿ, 60 ರುಪೀಸ್.
60. ಓಕೆ, ಬರೀ 60 ರೂಪಾಯಿ. ಚೆನ್ನಾಗಿದೆ ಫ್ರೆಂಡ್ಸ್, ಆರಾಮಾಗಿ ತೊಗೋಬೋದು.
ಅದು 75 ರುಪೀಸು.
75 ರುಪೀಸು. ವಾವ್, ಸಖತ್ತಾಗಿದೆ. ಓನ್ಲಿ 75 ರುಪೀಸ್. ಚೆನ್ನಾಗಿದೆ.
ಈ ಥರ ಬಾಲ್ ಬೇಕಾ? ಬಾಲ್ ಸಿಗುತ್ತೆ ಸೆಲ್ ಟೈಪು.
ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಒಂದು ಬಾಕ್ಸ್ ಎಷ್ಟು ಸರ್ ಇದು ಟೋಟಲ್?
ಯಾವುದು? ಅದು 350.
350 ರುಪೀಸು ಒಂದು ಬಾಕ್ಸು ಫುಲ್ಲು 350 ರುಪೀಸ್ ಅಂತೆ. ಚೆನ್ನಾಗಿದೆ. ಸೊ ನೋಡಿ, ಈ ಥರ ಬರುತ್ತೆ.
ಈ ಟೈಪ್ ಗ್ಲಾಸು
ಹಾಂ,
240 rupees.
240. Wow, 6 ಪೀಸ್ ಬರುತ್ತೆ, 240 ರುಪೀಸ್ ಒಂದು ಬಾಕ್ಸಿಗೆ.
6 piece ಬರುತ್ತೆ.
ಚೆನ್ನಾಗಿದೆ. ಸೊ ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಎಲ್ಲ ರೀಸನಬಲ್ ಪ್ರೈಸ್ ಇದೆ.
ಆಮೇಲೆ ಇದು ವೈನ್ ಗ್ಲಾಸು ಈ ಟೈಪು.
ವೈನ್ ಗ್ಲಾಸು ಎಷ್ಟು?
ಅದು 6 ಪೀಸು, 480.
6 ಪೀಸ್ ಬರುತ್ತೆ. ಎಷ್ಟು? 480. 6 ಗ್ಲಾಸ್ ಬರುತ್ತೆ, 480 ರುಪೀಸು. ಚೆನ್ನಾಗಿದೆ.
ತೊಳೆ ಇದು.
ಇದೆಲ್ಲ ಎಷ್ಟು ಸರ್?
ಅದು 140.
140. ಜಗ್ಗು ಗ್ಲಾಸ್ ಎಲ್ಲ ಬರುತ್ತಲ್ಲ?
ಹಾಂ, ಎಸ್.
ಓಕೆ, 175.
ಅದು 175.
ಸ್ವಲ್ಪ ಸೈಜ್ ದೊಡ್ಡದಿದೆ ಅಷ್ಟೇ.
ಸೈಜ್ ದೊಡ್ಡದಿದೆ.
ಓಕೆ, ಸೈಜ್ ವೈಸು ಪ್ರೈಸ್ ಇದೆ, ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಈ ಥರದ್ದೆಲ್ಲ ಸಿಗತ್ತಾ?
ಆಮೇಲೆ ಇದು ಎಲ್ಲ ಸಿಗುತ್ತೆ ಅದು.
ಓಕೆ, ಇದೆಲ್ಲ ಎಷ್ಟು ಸರ್?
ಅದು 110.
110 rupees. Okay, super. 110 rupees ಅಂತ ನೋಡಿ ಇದು. ಸೊ ಸೆಟ್ 6 ಗ್ಲಾಸ್ 6 ಬೌಲ್ಸ್ ಬರುತ್ತೆ, ಚೆನ್ನಾಗಿದೆ.
ಯಾವುದು?
ಇದು 25 ರುಪೀಸು ಒಂದು.
ಅದು 25 ರುಪೀಸು. ಅದು 55 ರುಪೀಸು.
ಓಕೆ, ಈ ಸೈಜು 55 ರುಪೀಸು.
ಹಾಂ,
ಓಕೆ, ಚೆನ್ನಾಗಿದೆ. ಸೊ ನೀವು ಇಷ್ಟು ತೊಗೋಬೇಕು. ಈ ಥರ ಬರುತ್ತೆ. ಇವ್ರದ್ದು ಇನ್ನೊಂದು ಗೋಡೌನ್ ಇದು. ಇದರಲ್ಲೂ ನಿಮಗೆ ತುಂಬ ಕಲೆಕ್ಷನ್ ಸಿಗುತ್ತೆ ನೋಡಿ. ಫೋಟೋ ಫ್ರೇಮ್ಸ್ಗಳೆಲ್ಲ ಸ್ಮಾಲ್ ಟು ಬಿಗ್ ಸಿಗುತ್ತೆ.
ನೋಡಿ, ಇದು 60 ರೂಪಾಯಿ.
60 ರೂಪಾಯಿ ಸ್ಟಾರ್ಟಿಂಗ್, 60 ರೂಪಾಯಿಂದನೂ ಸಿಗುತ್ತಾ?
60, 70.
ಓಕೆ, 70 ರುಪೀಸ್. ಯಾವುದು ಸರ್ ಇದು?
ಅದು 85.
ಇದು 85. ದೊಡ್ಡದು 85 ಅಂತ ನೋಡಿ, ಎಷ್ಟು ಚೆನ್ನಾಗಿದೆ.
ಅದು ಬಬಲ್ ಇರೋದು, ಅದು ಚೆನ್ನಾಗಿದೆ ಫ್ರೇಮು.
ಹಾಂ, ಓಕೆ. ಸೊ ವರ್ಕ್ ಮಾಡಿದ್ದಾರೆ, ಬಬಲ್ಸ್ ಇರೋದು, ಚೆನ್ನಾಗಿದೆ ನೋಡಿ.
140 ರುಪೀಸು.
ಎಷ್ಟು ಸರ್ ಅಂದರೆ ಇದು?
ಅದು 140.
140 ರುಪೀಸು. ಸೂಪರು.
ನೋಡಿ, ಇದು ಅದು ಕಮ್ಮಿದು ಇದೆ.
ಹಾಂ, ಚೆನ್ನಾಗಿದೆ. ಎಷ್ಟು?
ಅದು 195.
195. ಓಕೆ, ಸೈಜ್ ವೈಸು ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಗೋಲ್ಡ್ ಪಟ್ಟಿ ಬೇಕಾದ್ರೆ ನೋಡಿ,
ಒಂದೊಂದು ಒಂದೊಂದು ಕ್ವಾಲಿಟಿ ಇದೆ. ಇದೆಷ್ಟು ಸರ್?
350 ಇದು.
350. ಇದರಲ್ಲಿ ಈ ಥರದ್ರೆಲ್ಲ ಸ್ಮಾಲು ಸಿಗತ್ತಾ?
ಹಾಂ, ಸಿಗುತ್ತೆ, ಎಲ್ಲ ಸಿಗುತ್ತೆ.
ಓಕೆ, ಎಲ್ಲದರಲ್ಲೂ ಸೈಜ್ ಆಪ್ಷನ್ ಇದೆ ಫ್ರೆಂಡ್ಸ್ ನಿಮಗೆ.
ನೋಡಿ, ಇದು 175.
175. ವಾವ್, ಸಖತ್ತಾಗಿದೆ ನೋಡಿ, 175 ರುಪೀಸು. ಇದೆಲ್ಲ ಸಿಂಗಲ್ ಪೀಸು ತೊಗೋಬೋದಾ ಬಂದರೆ, ಶಾಪಿಗೆ ಬಂದರೆ?
ಹಾಂ, ತೊಗೋಬೋದು ಅದು.
ಓಕೆ, ಈ ಥರ ಐಟಮ್ ಎಲ್ಲ ನೀವು ಸಿಂಗಲ್ ಪೀಸ್ ಕೂಡ ತೊಗೋಬೋದು.
ನೋಡಿ, ಈ ಟೈಪ್ ಫೋಟೋ ಹಾಕೊಳ್ಳೋದು.
ಓಕೆ, ಫೋಟೋ ಫ್ರೇಮು ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್ ಈ ಥರದ್ದು?
ಯಾವುದು? 75.
75ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಇದರಲ್ಲಿ ಸಿಂಗಲ್ಲು ಡಬಲ್ ಎರಡು ಸಿಗುತ್ತಲ್ಲ?
ಈ ಟೈಪ್ ನೋಡಿ. ಹಾಂ, ಸಿಗುತ್ತೆ. ಅದು 50 rupees.
ಓಕೆ, 50 rupees only. Wow, ಇದು ಬರೀ 50 ರೂಪಾಯಿ ಅಂತ ನೋಡಿ. ರಾಧೆ ಕೃಷ್ಣ ಇರೋದು.
ನೋಡಿ, ಇದು 125.
125 ಕ್ಲಾಕು ಸಖತ್ತಾಗಿದೆ. ಓನ್ಲಿ 125 ರುಪೀಸ್.
ಅದು 145.
145.
ಎಸ್.
ಚೆನ್ನಾಗಿದೆ ನೋಡಿ.
ಆಮೇಲೆ ಈ ಥರ ಕ್ಲಾಕ್ ಸಿಗೋದು 95 ರುಪೀಸ್.
95 ರುಪೀಸು. ಓಕೆ, ಸೊ ಯಾರಾದರೂ ಶಾಪ್ ಇಟ್ಟಿದ್ರೆ ಅಥವಾ ಈ ಥರ ಏನಾದರೂ ಬಿಸ್ನೆಸ್ ಮಾಡ್ತೀನಿ ಅಂದರೆ ಒಂದ್ಸಲ ಇರೋ ಶಾಪ್ಗೆ ವಿಸಿಟ್ ಮಾಡಿ ಈ ಥರ ಐಟಮ್ಸ್ನ ರೀಸನಬಲ್ ಪ್ರೈಸಲ್ಲಿ ತೊಗೊಂಡು ಹೋಗಿ ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು.
ನೋಡಿ, ಈ ಟೈಪ್ ಕ್ಲಾಕು.
ನೋಡಿ, ಚೆನ್ನಾಗಿದೆ. ಸೊ ಇದೆಷ್ಟು ಸರ್ ಇದು?
ಯಾವುದು? 285.
285 ಓನ್ಲಿ. ಓಕೆ,
125.
125. ತುಂಬ ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಕ್ಲಾಕಲ್ಲೇ ನಿಮಗೆ ತುಂಬ ಕಲೆಕ್ಷನ್ ಸಿಗುತ್ತೆ. ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ. ಸೊ ನಾವು ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸ್ತಾ ಇದ್ದೀವಿ. ತುಂಬ ಡಿಸೈನ್ಸ್ ಕೂಡ ಸಿಗುತ್ತೆ, ಸೈಜ್ ಕೂಡ ಸಿಗುತ್ತೆ. ನೋಡಿ, ಇದೊಂದು ಡಿಸೈನು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
145.
ಎಷ್ಟು? 145.
ಎಸ್.
ಓ, ಓನ್ಲಿ 145.
ಆಮೇಲೆ ಈ ಟೈಪ್ ಬೇಕಂದ್ರೆ ಇದು ಐತೆ ನೋಡಿ,
ಹಾಂ ಹಾಂ, ಚೆನ್ನಾಗಿದೆ, ಸಖತ್ತಾಗಿದೆ. ರಾಧೇಕೃಷ್ಣ 155 ಓನ್ಲಿ.
155.
ಓ, ಸಖತ್ತಾಗಿದೆ, ಇನ್ನೂ ಚೆನ್ನಾಗಿದೆ ನೋಡಿ. ಎಷ್ಟು ಸರ್ ಇದು?
ಯಾವುದು? ಅದು 125.
125 ಓನ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ, ಓನ್ಲಿ 125. ಹೊರಗಡೆ ಇದೆಲ್ಲ ನಿಮಗೆ ಒಂದು 200, 250, 300 ಈ ರೇಂಜಲ್ಲಿ ಬಂದುಬಿಡುತ್ತೆ. ಸೊ ನೀವು ತೊಗೊಂಡು ಹೋಗಿ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು ರೀಟೇಲಲ್ಲಿ.
ನೋಡಿ,
ನೋಡಿ, ಇದು ಸ್ವಲ್ಪ ದೊಡ್ಡದು. ಎಷ್ಟು ಸರ್ ಇದು ಈ ಥರದ್ದು?
ಯಾವುದು? ಅದು 325.
325. ತುಂಬ ದೊಡ್ಡದಿದೆ, ವೆಯ್ಟ್ ಕೂಡ ಇದೆ, ಕ್ವಾಲಿಟಿ ಚೆನ್ನಾಗಿದೆ.
ನೋಡಿ, Type.
Okay, photo frames. So ನಾವು ಬೇರೆ ಫೋಟೋ ಬೇಕಂದರೆ ಹಾಕೋಬೋದು.
ಹಾಕ್ಬೋದು, ಏನಿಲ್ಲ, ಹಾಕ್ಬೋದು ಆರಾಮ್.
ಓಕೆ, ನೀವು ಈ ಥರನೇ ಬೇಕು ಅಂದರೂ ಹಿಂಗೂ ಕೂಡ ವಾಲ್ ಹ್ಯಾಂಗಿಂಗ್ ಮಾಡ್ಕೋಬೋದು. ಚೆನ್ನಾಗಿದೆ. ಈ ಥರದ್ದೆಲ್ಲ ಎಷ್ಟು ಸರ್ ಇದು?
ಅದು 410 ನೋಡಿ.
410 ರುಪೀಸ್. ಓಕೆ, ಇದೆಲ್ಲ ಎಷ್ಟು ಸರ್?
ಅದು 450.
450 ರುಪೀಸ್.
ಚೆನ್ನಾಗಿದೆ ಐಟಮ್.
ಚೆನ್ನಾಗಿದೆ. ಅದೊಂದು
ಯಾವುದು? ಅದೇ 410.
410 ರುಪೀಸ್ ಈ ಥರದ್ದು. ಓಕೆ, ಈ ಥರ ತುಂಬ ಡಿಸೈನ್ ಸಿಗುತ್ತೆ ನಿಮಗೆ.
ಈ ಟೈಪ್ ಸಿಗೋದು.
ನೋಡಿ, ಇದು ಚೆನ್ನಾಗಿದೆ. ಸೊ ಇದೆಲ್ಲ ಎಷ್ಟು ಸರ್?
ಯಾವುದು? 350
350 rupees. Okay, so ಇಲ್ಲೆಲ್ಲ ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಡಿಸೈನ್ ಅಂತೂ ಸಖತ್ತಾಗಿದೆ.
Rupees Starting
10 rupees. Okay, so ಇದೆಲ್ಲ TV ಮೇಲೆ ಶೋಕೇಶಲ್ಲೆಲ್ಲ ಇಟ್ಕೋಬೋದು. Only 10 rupees.
ನೋಡಿ. 20 rupees.
20 rupees. Okay, best wishes gift, return ಗಿಫ್ಟ್ಗೆ.
ಈ ರಿಟರ್ನ್ ಗಿಫ್ಟ್ ಎಲ್ಲ ತಾಜ್ ಮಹಲ್
ಕ್ಲಾಕಲ್ಲಿ ಇನ್ನೊಂದು ಡಿಸೈನು ಚೆನ್ನಾಗಿದೆ. ತುಂಬ ವೆರೈಟಿ ಇದೆ ಕ್ಲಾಕಲ್ಲೇ. ಸೊ ಎಲ್ಲ ಶೋ ಮಾಡೋಕ್ಕಾಗೋದಿಲ್ಲ ಅಂತ ನಾವು ಒಂದು ಎರಡೆರಡು ಮಾತ್ರ ತೋರಿಸ್ತಾ ಇದೀವಿ. ನೋಡಿ, ಇಲ್ಲೆಲ್ಲ ಇದೆ ಫೋಟೋ ಫ್ರೇಮ್ಸ್ಗಳಿದೆಲ್ಲ. ದೇವ್ರದ್ದು ಕೂಡ ಸಿಗುತ್ತೆ.
ನೋಡಿ, ಈ ಟೈಪ್
ಓಕೆ, ಬಬಲ್ ಇರೋದು ಸಖತ್ತಾಗಿದೆ
ನೋಡಿ.
ನೋಡಿ. ಇದರಲ್ಲೆಲ್ಲ ನಿಮಗೆ ಚಿಕ್ಕದು ಕೂಡ ಸಿಗುತ್ತೆ, ದೊಡ್ಡದು ಸಿಗುತ್ತೆ. ಇದೆಲ್ಲ ದೊಡ್ಡದು ತೋರಿಸ್ತಾ ಇರೋದು ಸರ್. ಇದು ಚಿಕ್ಕದು ಏನು ಪ್ರೈಸಿಂದ ಸಿಗುತ್ತೆ?
ಚಿಕ್ಕದು ಇದು 150 ರುಪೀಸ್.
150 ರುಪೀಸಿಂದ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಕಲರ್ಫುಲ್ ಆಗಿದೆ, ಸಖತ್ತಾಗಿದೆ. ಸೊ ಅದರಲ್ಲೇ ಈ ಥರ ದೊಡ್ಡದು ಬುದ್ಧಂದು ಸಿಗುತ್ತೆ.
ಹಾಂ, ಎಲ್ಲ ಸಿಗಿದೆ. ರಾಧಾಕೃಷ್ಣ, ಬುದ್ಧ, ಪಿಕಾಕ್,
ಹಾಂ, ಓಕೆ, ನೋಡಿ, ಇದಿನ್ನು ನೆಕ್ಸ್ಟ್ ಇನ್ನೊಂದು ವೆರೈಟಿ, ಕಲರ್ ಚೇಂಜ್ ಅಷ್ಟೇ, ಚೆನ್ನಾಗಿದೆ. ಓಕೆ, ಹಾರ್ಸ್ ಇರುವಂಥದ್ದು ಇದೆಲ್ಲ ದೊಡ್ಡದು.
ಅಚ್ಚು ಇದೆ
ಆ್ಯಂಡ್ ಈ ಥರ ಹಸುದು ಕೂಡ ಸಿಗುತ್ತೆ. ಇದು ತುಂಬ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಸೊ ವಿಡಿಯೋದಲ್ಲಿ ನೋಡೋದಕ್ಕಿಂತ ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿ ತುಂಬ ಐಟಮ್ಸ್ಗಳನ್ನ ನೋಡ್ಬೋದು, ಚೆನ್ನಾಗಿರುತ್ತೆ.
ನೋಡಿ. 40 ರುಪೀಸ್.
ಪಾಟ್, ಫ್ಲವರ್ ಪಾಟ್ಸ್ಗಳು, ಆರ್ಟಿಫಿಷಿಯಲು ಪ್ಲಾಸ್ಟಿಕ್ ಫ್ಲವರ್ ಫ್ರೆಂಡ್ಸ್ ಇದು. ಸೊ ಡೆಕೋರೇಷನ್ ಟೈಪು ನೀವು ಶೋಕೇಶಲ್ಲಿ ಅಥವಾ TV ಹತ್ರ ಇಟ್ಕೋಬೋದು, ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್ ಇದು?
120. ಅದು 40 ರುಪೀಸ್ ಸ್ಟಾರ್ಟ್ ಇದೆ.
ಇದು ಸ್ಟಾರ್ಟಿಂಗ್ 40 ರೂಪಾಯಿಂದನೂ ಸಿಗುತ್ತಂತೆ. ಸೊ ಸ್ವಲ್ಪ ಸ್ವಲ್ಪ ದೊಡ್ಡದು ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
85.
ಇದು 85, ಅದಕ್ಕಿಂತ ಸ್ವಲ್ಪ ದೊಡ್ಡದು ಇದು 85 ರುಪೀಸು. ಆ್ಯಂಡ್ ಇದು 120 ರುಪೀಸು. ಚೆನ್ನಾಗಿದೆ. ಇಲ್ಲೆಲ್ಲ ತುಂಬ ಆಪ್ಷನ್ ಇದೆ ನೋಡಿ. ಇದೆಲ್ಲ ಕಲರ್ ವೈಸ್ ಸಿಗುತ್ತೆ ನಿಮಗೆ, ಸೈಜು ಸಿಗುತ್ತೆ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸಿದ್ದೀವಿ. ಆ್ಯಂಡ್ ಕಲರ್ ಕೂಡ ಸಿಗುತ್ತೆ ನೋಡಿ.
ಕಲರ್ ಆಯಿತು ಅಲ್ಲ,
ಈ ಥರ ಬಂಡಲ್ ಇದೆ, ಫುಲ್ಲು ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಒಂದೆರಡು ತೋರಿಸ್ತಾ ಇದ್ದೀವಿ ನೋಡಿ. ಇಲ್ಲೆಲ್ಲ ಫುಲ್ ಇದೆ, ಕಲರ್ಸ್ ಕೂಡ ತುಂಬ ಇದ್ದಾವೆ.
ಕಲರ್ ಕಲರ್ ಇದೆ.
ನಿಮ್ಗೆ ಯಾವ್ದು ಬೇಕು ತೊಗೋಬೋದು. ಇದೆಲ್ಲ ಎಷ್ಟು ಕ್ವಾಂಟಿಟಿ ತೊಗೋಬೇಕು ಸರ್? ಈ ಥರದ್ದೆಲ್ಲ ಎಷ್ಟು ತೊಗೋಬೋದು?
ಯಾವುದು ಎಷ್ಟು ಬೇಕಾ ಅಷ್ಟು ತೊಗೋಬೋದು. ಎಸ್,
ಶಾಪಿಗೆ ಬಂದರೆ ಅಕಸ್ಮಾತ್ ಇದೆಲ್ಲ ಒಂದೊಂದು ತೊಗೋಬೋದಾ? ಒಂದು ದೊಡ್ಡ ಎರಡು.
ಹಾಂ, ತೊಗೋಬೋದು ತೊಗೋಬೋದು.
ಓಕೆ, ಈ ಥರದ್ದೆಲ್ಲ ಒಂದು ಎರಡು ತೊಗೋಬೋದಂತೆ ನೋಡಿ. ಬಂದು ಆರಾಮಾಗಿ ಪರ್ಚೇಸ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್, ತುಂಬ ರೀಸನಬಲ್ ಪ್ರೈಸ್ ಇದೆ. ಇದೆಲ್ಲ ಎಷ್ಟು ಸರ್ ಇದು?
ಯಾವುದು?
ಬಸವಣ್ಣ 265.
265. ಎಸ್.
ಓಕೆ, ಸೊ ಇದೆಲ್ಲ ನೋಡಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆವಾಗಲೇ ತೋರಿಸಿದ್ವಲ್ಲ, ಅದರಲ್ಲಿ ತುಂಬ ದೊಡ್ಡದಿದು, ಚೆನ್ನಾಗಿದೆ. ಅದು ಇನ್ನೂ ದೊಡ್ಡದಿದು ರಾಧೆ ಕೃಷ್ಣದು, ಸಕ್ಕತ್ತಾಗಿದೆ. ಇದು ದೊಡ್ಡ ಸೈಜ್ ಏನು ಪ್ರೈಸು ಸರ್ ಇದು?
ಯಾವುದು? 650.
650. ಓಕೆ, ವಾವ್, ಕೃಷ್ಣ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ.
ಏನಿಲ್ಲ, ಇದು 500 ರೂಪಾಯಿ.
500 ರೂಪಾಯಿ, 500 ರೂಪಾಯಿ ಅಂತೆ. ಫುಲ್ಲು ದೊಡ್ಡದು. ಸೈಜ್ ಏನಿದೆ ಸರ್ ಇದು?
ಅದು 21 27.
21 21 27.
27. ಎಸ್.
ಓಕೆ, ಚೆನ್ನಾಗಿದೆ, ಸಖತ್ತಾಗಿದೆ.
8 ರುಪೀಸ್ ಸಿಗೋದು ಸ್ಟಾರ್ಟಿಂಗ್.
8 ರೂಪಾಯಿ ಸ್ಮಾಲ್ ಕಪ್ಪು, ಬರೀ 8 ರೂಪಾಯಿ ಅಂತೆ ನೋಡಿ, ಚೆನ್ನಾಗಿದೆ.
ಮೂರ್ತಿ 195 ರುಪೀಸ್.
195 ರಾಧೇಕೃಷ್ಣ ಮೂರ್ತಿ, ಓನ್ಲಿ 195 ರುಪೀಸು. ಅದರಲ್ಲೇ ರಾಮಂದು ಸಿಗುತ್ತೆ, ಆಂಜನೇಯಂದು, ಚೆನ್ನಾಗಿದೆ. ಇದೆಷ್ಟು ಸರ್ ಇದು?
ಯಾವುದು? 210.
210 ರುಪೀಸು. ಅದರಲ್ಲೇ ಬೇರೆ ಡಿಸೈನ್ ಇದೆ, ಚೆನ್ನಾಗಿದೆ.
ಕಪ್ಪಲ್ ಬೇಕಾ ಕಪ್ಪಲ್ ಸಿಗೋದು.
ಓಕೆ, ಸೊ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ ನಿಮಗೆ. Showcase item, return gift item.
145 ಚೆನ್ನಾಗಿದೆ.
145 ರುಪೀಸು, ಸಖತ್ತಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಇದು. ಓಕೆ,
ಈ ಥರ ಗ್ಲಾಸ್ ಬೇಕಾ ಗ್ಲಾಸ್ ಸಿಗೋದು.
ಗ್ಲಾಸೆಲ್ಲ ಎಷ್ಟು ಸರ್?
ಅದು 25 ರುಪೀಸ್.
25 ರುಪೀಸ್.
ಎಸ್,
ಓಕೆ, ಬರೀ 25 ರೂಪಾಯಿ ಅಂತೆ ನೋಡಿ, ಚೆನ್ನಾಗಿದೆ.
ಇದು 70 ರುಪೀಸ್.
70 ರೂಪಾಯಿ, ಎಷ್ಟು ಚೆನ್ನಾಗಿದೆ. ಸೊ ಮೊಲ ಇದು, ರ್ಯಾಬಿಟ್ಟು, ಚೆನ್ನಾಗಿದೆ.
220 ರುಪೀಸ್.
220 ರುಪೀಸ್, ಸಖತ್ತಾಗಿದೆ. Horse only 220 rupees. So ಎಲ್ಲ ರೀಸನಬಲ್ ಪ್ರೈಸು. ನೀವು ಶಾಪಿಗೆ ಬಂದರೆ ಸಿಂಗಲ್ ಪೀಸ್ ಕೂಡ ಕೊಡ್ತಾರಂತೆ. ಚೆನ್ನಾಗಿದೆ. ಕೊರಿಯರ್ ಆಪ್ಷನ್ ಕೂಡ ಇದೆ. ಮಿನಿಮಮ್ ಇಷ್ಟೇ ಬಿಲ್ ಮಾಡಬೇಕು ಅಂತ ಏನು ಇದಿಲ್ಲ. ಸೊ ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡ್ರು ಕೊರಿಯರ್ ಆಪ್ಷನ್ ಇರುತ್ತೆ. ಆ್ಯಂಡ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ಫ್ರೆಂಡ್ಸ್.
ಇದು ಜಗ್ ಬೇಕಾ ಜಗ್ ಇದೆ.
ಎಷ್ಟು ಸರ್ ಇದು?
ಇದು 110,
110 ರುಪೀಸ್, ಚೆನ್ನಾಗಿದೆ. ಸೊ ಟ್ರಾನ್ಸ್ಪರೆಂಟ್ ಜಾರು, ಓನ್ಲಿ 110 ರುಪೀಸ್, 110 ರೂಪಾಯಿ.
210.
210 ಜಗ್ಗು, ಗ್ಲಾಸ್ ಜಗ್ಗು 210 ರುಪೀಸ್. ಸೊ ಹೆವಿ ಕ್ವಾಲಿಟಿ ಇದೆ, ಚೆನ್ನಾಗಿದೆ.
2 piece packing 175.
Handle glass 2 piece 175 pair. Okay, ಎರಡು ಗ್ಲಾಸ್ಗೆ 175 ರುಪೀಸು. ಬಾಕ್ಸಲ್ಲಿ ಬಂದುಬಿಡುತ್ತೆ, ಚೆನ್ನಾಗಿದೆ.
ಈ ಟೈಪ್ ಬೇಕಂದರೆ ಈ ಟೈಪ್ ಇದೆ ಗ್ಲಾಸು.
ಹಾಂ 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 6 ಬರುತ್ತಾ?
ಹಾಂ, 6 ಪೀಸ್ 230.
6 ಪೀಸ್ ಬರುತ್ತೆ. 230 ರುಪೀಸ್ ಒಂದು ಬಾಕ್ಸು. ಓಕೆ, ಎಲ್ಲ ತುಂಬ ರೀಸನಬಲ್ ಪ್ರೈಸ್ ಇದೆ ಫ್ರೆಂಡ್ಸ್, ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು, ಚೆನ್ನಾಗಿದೆ.
ಇದು ಬೇಕಂದರೆ 210.
210 ಓನ್ಲಿ, ಬರೀ 210, 210 ರೂಪಾಯಿ, ಸಖತ್ತಾಗಿದೆ.
ಹಾಂ, 6 ಪೀಸ್ ಬರೋದು.
6 ಪೀಸ್ ಬರುತ್ತೆ ಒಂದು ಬಾಕ್ಸಲ್ಲಿ. ಸೊ ನೀಟಾಗಿ ಪ್ಯಾಕ್ ಮಾಡಿ ನಿಮಗೆ ಕೊರಿಯರ್ ಮಾಡ್ತಾರೆ.
100, 6 ಪೀಸ್.
300, 6 ಪೀಸ್ ಬರುತ್ತೆ, 300 ರೂಪಾಯಿ ಅಂತೆ. ಸಖತ್ತಾಗಿದೆ, ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ best prices.
Fish glass ಬೇಕಾ? ಫಿಶ್ ಗ್ಲಾಸ್ ಇದೆ.
Okay, wow, fish glass ಚೆನ್ನಾಗಿದೆ.
340.
340, 6 ಗ್ಲಾಸ್ ಬರುತ್ತೆ.
ಎಸ್,
ಓಕೆ,
ಈ ಗ್ಲಾಸ್ ಬೇಕಂದರೆ ಇದು ಐತೆ 1 ಲೀಟರ್.
1 ಲೀಟರಾ? 1 ಲೀಟರ್ ಜಗ್ಗು ನೋಡಿ, ಚೆನ್ನಾಗಿದೆ. ಎಷ್ಟು ಸರ್?
ಅದು 170 ರುಪೀಸ್.
170 ರುಪೀಸ್. ಓಕೆ, ಇದೆಲ್ಲ ಯಾವ ಪ್ರೈಸು ಸರ್ ಈ ಥರದ್ದೆಲ್ಲ?
ಅದು 185.
185. ಇದೆಲ್ಲ ಸ್ಟಾರ್ಟಿಂಗ್ 185 ರುಪೀಸಿಂದಲೇ ಶುರು ಆಗುತ್ತಾ, ಇಲ್ಲ ಬೇರೆ ಬೇರೆ ಪ್ರೈಸ್ ಇದೆಯಾ?
ಇಲ್ಲ, 80 ರುಪೀಸ್ ಸ್ಟಾರ್ಟಿಂಗ್.
80 ರೂಪಾಯಿಂದನೂ ಶುರು ಆಗುತ್ತಂತೆ. ಈ ಥರ ಗ್ಲಾಸೆಲ್ಲ ಎಷ್ಟು ಸರ್?
ಯಾವುದು? ಅದು 170.
170. ಏನು ಮೆಟೀರಿಯಲ್ ಸರ್ ಇದು?
ಇದು ಗಾಜನ್.
ಓಕೆ, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ತುಂಬ ಕಲೆಕ್ಷನ್ಸ್ ಇದೆ. ಸೊ ಕೆಲವೊಂದು ತೋರಿಸಿಲ್ಲ, ಸ್ಯಾಂಪಲ್ಗೆ ಒಂದೆರಡು ತೋರಿಸಿದ್ದೀವಿ ನೋಡಿ. ತುಂಬ ಡಿಸೈನ್ಸ್ ಇದೆ. ಇದೆಲ್ಲ ಅದೇನೆ, ಎಲ್ಲದೂ ತೋರ್ಸೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಒನ್ ಒನ್ ತೋರಿಸಿದ್ದೀವಿ. ಯಾರಿಗಾದ್ರೂ ಬಿಸ್ನೆಸ್ ಪರ್ಪೋಸಿಗೆ ಬೇಕು ಅಂದರೆ ತುಂಬಾ ಚೆನ್ನಾಗಿದೆ ಐಟಮ್ಸು, ತುಂಬ ರೀಸನಬಲ್ ಪ್ರೈಸು, ಬೆಸ್ಟ್ ಪ್ರೈಸಲ್ಲಿ ನೀವು ಐಟಮ್ಸ್ನ ತೊಗೋಬೋದು ಫ್ರೆಂಡ್ಸ್. ಚೆನ್ನಾಗಿದೆ.